ಗ್ರೀನ್ ಮಿಕ್ಸ್ ಅಲ್ಲಿ ಡಿಸೈನ್ ಬರುತ್ತೆ. ಎರಡು ಹತ್ರನೂ ಕೂಡ ಅದೇ ತರನೇ ಬರುತ್ತೆ. ತುಂಬಾ ಪ್ರೀತಿ ಆಗಿದೆ ಕಾಂಬೋ ಅಂತೂ. ತುಂಬಾ ಅಷ್ಟೊಂದು ಕಾಸ್ಟ್ಲಿ ಇದೆ, ಇವ್ರದ್ದು ತುಂಬಾ ಕಮ್ಮಿ ಇದೆ, ಇಲ್ಲಿ ತಗೊಂಡ್ಬಿಡೋಣ ಅಂತ ಅನ್ಕೊಂಡ್ಬಿಟ್ಟು ನೀವು ತಗೊಳಕ್ ಹೋಗ್ತೀರಾ. ದುಡ್ಡು ಹಾಕೋರ್ಗು ಅಷ್ಟೇ, ಅವರು ಹಾ ಮೇಡಮ್ ಹಾಕಿ ಮೇಡಮ್, ಹೌದಾ ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ಆಮೇಲೆ ಮೂರ್ ನಾಮ ಹಾಕ್ಬಿಟ್ಟು ಕಳಿಸ್ಬಿಡ್ತಾರೆ. ಸೊ ಚಂದ್ರ ಟೈಪ್ ಅಲ್ಲಿ ಡಿಸೈನ್ ಬರುತ್ತೆ. ಅಂಡ್ ಇಲ್ಲಿ ಫ್ಲವರ್ ಟೈಪ್ ಅಲ್ಲಿ ಬರುತ್ತೆ. ಸ- ಆ, ಶಂಕು ಒಳಗಡೆ ಕೃಷ್ಣ ಇರೋ ತರ ಫಿನಿಶಿಂಗ್ ನ ಕೊಟ್ಟಿದ್ದಾರೆ, ಡಿಸೈನ್ ನ ಮಾಡಿದ್ದಾರೆ ಅಂದ್ರೆ ಸಖತ್ತಾಗಿದೆ. ಇಲ್ಲಿ set. Hello, welcome back to my YouTube channel Adya jewellery vlog. ಎಲ್ಲರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಅಂಡ್ ಯಾರೆಲ್ಲ ಇದೆ ಮೊದಲ ಬಾರಿಗೆ ಅನ್ನೋ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಅಂಡ್ ನೀವು ನನ್ನ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ದಿನ ಹೊಸ ಹೊಸ ಕಲೆಕ್ಷನ್ಸ್ನ ಹಾಕ್ತಾ ಇರ್ತೀನಿ, ಇಂದ ರೆಗ್ಯುಲರ್ ಆಗಿ ವಿಡಿಯೋ ಬರ್ತಾ ಇರುತ್ತೆ. So please don't miss to subscribe ಅಂತ ಹೇಳ್ತಾ ಇದ್ದೀನಿ. ಅಂಡ್ ಗೈಸ್, ನಾನು ಈ ವಿಡಿಯೋದಲ್ಲಿ ನನಗೆ ಎರಡು ವಿಷಯನ ಇನ್ಫಾರ್ಮ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಒಂದು, ತುಂಬಾ ಜನಕ್ಕೆ ಇಲ್ಲಿ ಮಾದನಾಯಕನಹಳ್ಳಿಗೆ ಬಂದ್ರೆ ನನ್ನ ಶಾಪ್ ಕನ್ಫ್ಯೂಷನ್ ಆಗಿದೆ, ಎಲ್ಲಪ್ಪ ಇವ್ ಶಾಪ್ ಅಂತ ಹೇಳ್ಬಿಟ್ಟು. Because ನನ್ನ ಶಾಪ್ ತುಂಬಾ ಚಿಕ್ಕದು. ಸೊ ನೀವೇನ್ ನೋಡ್ತಿದ್ದಾರಲ್ವ, ಇಷ್ಟೇ ನನ್ನ ಶಾಪ್ ಇರೋದು. ಸೊ ಇಷ್ಟೇ ಆಗ್ಲಾ. ಅಂಡ್ ಇದನ್ನು ಕೂಡ ಅಷ್ಟೇ ತುಂಬಾ ಚಿಕ್ಕದಿದೆ, ಹಂಗಾಗಿ ನಿಮ್ಗೆ ಸಡನ್ ಆಗಿ ಗೊತ್ತಾಗೋದಿಲ್ಲ ಅಂತ ಹೇಳಿದ್ರೆ, ಕರ್ನಾಟಕ ಬ್ಯಾಂಕ್, ಈಗ ಅಲ್ಲಿ maruthi theater ಅಂತ ಒಂದು ಥಿಯೇಟರ್ ಇತ್ತು, ಬಟ್ ಇವಾಗ ಅದು ಕ್ಲೋಸ್ ಆಗ್ಬಿಟ್ಟಿದೆ, ಇವಾಗ ಯಾರಿಗೂ ಗೊತ್ತಾಗೋದೇ ಇಲ್ಲ. ಕರ್ನಾಟಕ ಬ್ಯಾಂಕ್ ಪಕ್ಕದ ಬಿಲ್ಡಿಂಗು, ಸೊ ನಮ್ದು ಶಾಪ್ ಇರೋದು. ಸೊ ನೀವು ಇಲ್ಲಿ ಬಂದು ಆರಾಮ್ಸೆ ನೀವು ಶಾಪ್ ಮಾಡ್ಬೋದು. ಅಂಡ್ ತುಂಬಾ ಜನ ಏನ್ ಮಾಡ್ತೀರಾ, ಬಸ್ ಸ್ಟಾಪ್ ಇಂದ ತುಂಬಾ ಒಳಗಡೆ ಇದೆಯಾ ಅಂತ ಆಟೋ ಮಾಡ್ಕೊಂಡೆಲ್ಲ ಬರ್ತೀರಾ. ಖಂಡಿತವಾಗೂ ಇಲ್ಲ, ನೀವು ನಡ್ಕೊಂಬರ ಎರಡ್ ನಿಮಿಷಕ್ಕೆಲ್ಲ ನಾವು ನಡ್ಕೊಂಡ್ ಬರ್ಬೋದು, ಅಷ್ಟು ಹತ್ರ ಇದೆ. ಸೊ ನೀವು ಯಾರೆಲ್ಲ ಮಂಗಳೂರು, ಮೈಸೂರು, ತುಮಕೂರು, ನೆಲಮಂಗಲ ಈ ಕಡೆ ಎಲ್ಲ ಹೋಗ್ತೀರಾ ಅಲ್ವಾ, ಸೊ ಇವ್ರಿಗೆಲ್ರಿಗೂ ಗೊತ್ತಿರುತ್ತೆ ಮಾದನಾಯಕನಹಳ್ಳಿ ಅನ್ನೋ ಒಂದು ಸ್ಟಾಪು. ಅಲ್ಲಿಂದ ಜಸ್ಟ್ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ ನನ್ನ ಶಾಪ್ ಇರೋದು. ಶಾಪ್ ಇರೋದು ವಾಕಬಲ್ ಡಿಸ್ಟೆನ್ಸ್, ಒಂದು ಟೂ ಮಿನಿಟ್ಸ್ ಅಲ್ಲಿ ನಡ್ಕೊಂಡ್ ಬರುತ್ತೆ. ದಯವಿಟ್ಟು ಆಟೋ ಮಾಡ್ಕೊಂಡೆಲ್ಲ ಯಾರೂ ಬರ್ಬೇಡಿ, ಸುಮ್ಮನೆ ನಿಮ್ಗೆ ಆಟೋ ದುಡ್ಡು ಕೂಡ ವೇಸ್ಟ್ ಆಗುತ್ತೆ. ಸೊ ಇಲ್ಲೇ ಹತ್ತಿರನೇ ಇರೋದು, ಎರಡು ನಿಮಿಷ ನಡ್ಕೊಂಡ್ ಬರ್ಬೋದು. ಕರ್ನಾಟಕ ಬ್ಯಾಂಕು ಪಕ್ಕದ ಪಕ್ಕದ ಬಿಲ್ಡಿಂಗ್ ಅಷ್ಟೇನೆ ನನ್ನ ಶಾಪ್ ಇರೋದು, ಇಲ್ಲಿ ಬರ್ಬೋದು ನೀವು. ಇದು ಒಂದು ಮೇನ್ ಪಾಯಿಂಟ್. ಇನ್ನೊಂದು ಇದಕ್ಕಿಂತ ಮೇನ್ ಪಾಯಿಂಟ್ ಅಂದ್ರೆ ಗೈಸ್, ನಾನು ಹೇಳ್ತಾ ಇದ್ದೀನಿ, ಆಲ್ರೆಡಿ ಒಂದು ವಿಡಿಯೋದಲ್ಲಿ ಇನ್ಫಾರ್ಮ್ ಕೂಡ ಮಾಡಿದ್ದೀನಿ, ನಾನು ಯಾವುದೇ ಕಾರಣಕ್ಕೂ ಕೂಡ ಇನ್ಸ್ಟಾಗ್ರಾಮ್ ಅಲ್ಲಿ ಆರ್ಡರ್ಸ್ ನಾನು ತಗೊಳ್ಳೋದೇ ಇಲ್ಲ. ಯಾರಾದ್ರೂ ಫೋರ್ಸ್ ಮಾಡಿದ್ರು ಕೂಡ, ಇಲ್ಲ ಮ್ಯಾಮ್ ನಾವ್ ಇಲ್ಲೇ ಪೇಮೆಂಟ್ ಮಾಡ್ತೀವಿ, ನಿಮ್ ಪೇಮೆಂಟ್ ನಂಬರ್ ಕೊಡಿ ಕೂಡ ನಾನು ಕೊಡೋದಿಲ್ಲ. ಬೇಕಾದ್ರೆ ನಿಮ್ದೇ ವಾಟ್ಸಪ್ ನಂಬರ್ ಕೊಟ್ಬಿಡಿ, I don't mind, ನಾನೇ ನಿಮ್ಗೆ ವಾಟ್ಸಪ್ ಮಾಡ್ಬಿಡ್ತೀನಿ, ಆರ್ಡರ್ ತಗೋತೀನಿ. ಬಟ್ ನಾನಂತೂ ಇನ್ಸ್ಟಾಗ್ರಾಮಲ್ಲಿ ವಾಟ್ಸಪ್ ತಗೊಳ್ಳೋದಿಲ್ಲ ಆರ್ಡರ್ನ, ವಾಟ್ಸಪ್ಪಲ್ಲಿ ಮಾತ್ರ ತಗೊಳ್ಳೋದು. Because already ನಾನು ಒಂದ್ಸಲ ಇನ್ಸ್ಟಾಗ್ರಾಮು ಹ್ಯಾಕ್ ಆಗಿ ಪ್ರಾಬ್ಲಮ್ ಆಗಿತ್ತು, ಆವಾಗ ಒಂದಷ್ಟು ಆರ್ಡರ್ಗಳು ಕನ್ಫ್ಯೂಷನ್ ಆಗೋಗ್ಬಿಡ್ತು ಆವಾಗ. ಸೊ ಇದೇ ಬೇಡ, ವಾಟ್ಸಪ್ ಆಲ್ವೇಸ್ ಸೇಫ್ ಅಂತ ಹೇಳ್ಬಿಟ್ಟು ನಾನು ಇನ್ಸ್ ವಾಟ್ಸಪ್ಪಲ್ಲಿ ಮಾತ್ರ ನಾನು ಆರ್ಡರ್ನ ತಗೋತೀನಿ. ಆ್ಯಂಡ್ ನಂದು ಇರೋದು ಒಂದೇ I D, Adya jewellery ಅಂತ ಹೇಳ್ಬಿಟ್ಟು ಇಲ್ಲಿ ಲೋಗೋ ಇದೆಯಲ್ಲ, ಸೊ ಇಲ್ಲೂ ಕೂಡ ಹಾಕ್ಬಿಡ್ತೀನಿ. ಇದು ಒಂದೇ ನಂದು ಇರೋವಂಥದ್ದು I D. ನಿನ್ನೆ ಈ ವೀಕಲ್ಲಿ ನನಗೆ ಇಬ್ರು ಮೆಸೇಜ್ ಮಾಡಿದ್ದಾರೆ, ಮ್ಯಾಮ್ ನಾವು ದುಡ್ಡು ಹಾಕಿದೀವಿ, ಇನ್ನು ನಮಗೆ ಐಟಮ್ ಬಂದಿಲ್ಲ ಯಾಕೆ ಅಂತ ಹೇಳ್ಬಿಟ್ಟು. ನೋಡಿದ್ರೆ ಅದು ನನ್ನ ಐ ಡಿನೇ ಅಲ್ಲ. ಸೊ ಪ್ಲೀಸ್ ನನ್ಗೆ ಯಾರು ಕೂಡ ಸುಮ್ ಸುಮ್ಮನೆ ನೀವು ದುಡ್ಡನ್ನ ಹಾಕಕ್ ಹೋಗ್ಬೇಡಿ. ನನಗೆ ಅಂತ ಅಲ್ಲ, ಯಾರಿಗಾದ್ರೂ ಅಷ್ಟೇ ಇನ್ಸ್ಟಾಗ್ರಾಮಲ್ಲಿ ಆರ್ಡರ್ ತುಂಬಾ ಕಮ್ಮಿ ತಗೊಳ್ಳೋದು. ಯಾರೇ ಜೆನ್ಯೂನ್ ಪರ್ಸನ್ ಆಗಿದ್ರು ಕೂಡ ಅವರು ವಾಟ್ಸಪ್ಪಲ್ಲಿ ಆರ್ಡರ್ನ ತಗೋತಾರೆ, ಇನ್ಸ್ಟಾಗ್ರಾಮಲ್ಲಿ ಡೈರೆಕ್ಟಾಗಿ ಯಾರು ಕೂಡ ಆರ್ಡರ್ಸ್ನ ತಗೊಳ್ಳೋದಿಲ್ಲ. ಆ್ಯಂಡ್ ನಿಮಗೆ ಜೆನ್ಯೂನ್ ಅಲ್ವಾ ಅಂತ ಇನ್ನೊಂದು ಹೆಂಗೆ ಗೊತ್ತಾಗುತ್ತೆ ಅನ್ನೋ ಥರ ಆದ್ರೆ, ಅವ್ರದ್ದು ಐಡಿ ಏನಿರುತ್ತಲ್ವ, ಯಾರು ಕೂಡ ಕಮೆಂಟ್ ಬಾಕ್ಸ್ಗಳನ್ನ ಆಫ್ ಮಾಡಿರೋದಿಲ್ಲ. ಯಾರು ಜೆನ್ಯೂನ್ ಆಗಿರ್ತಾರೆ, ಯಾರು ರಿಯಲ್ ಆಗಿ ಐಟಮ್ಸ್ನ ಸೇಲ್ ಮಾಡ್ತಾರೆ, ನಿಮಗೆ ಐಟಮ್ಸ್ನ ಕೊಡ್ತಾರೆ, ಅವ್ರು ಯಾರು ಕೂಡ ಕಮೆಂಟ್ಸ್ಗಳನ್ನ ಆಫ್ ಮಾಡಿರೋದಿಲ್ಲ. ಯಾಕಂದ್ರೆ ಅವ್ರಿಗೂ ಬೇಕು ಪ್ರೈಸ್ ಕೇಳೋದಕ್ಕಾಗ್ಲಿ ಅಥವಾ ಹೆಂಗ್ ಆರ್ಡರ್ ಮಾಡೋದು ಅಂತ ಕೇಳೋದಕ್ಕಾಗ್ಲಿ ಅಥವಾ ಅವರ ಒಂದು ರಿವ್ಯೂಸ್ ಹಾಕೋದಕ್ಕಾಗ್ಲಿ ಅವರ ಕಮೆಂಟ್ ಸೆಕ್ಷನ್ ಆಫ್ ಮಾಡಿರಲ್ಲ, ಆನ್ ಮಾಡಿ ಇಟ್ಕೊಂಡಿರ್ತಾರೆ. ಸೊ ಅಂಥವ್ರನ್ನ ನೋಡಿ ದಯವಿಟ್ಟು ಜೆನ್ಯೂನ್ ಆಗಿರೋರ್ನ ನೀವು ನೋಡಿ ಆರ್ಡರ್ ಮಾಡ್ಕೊಳ್ಳಿ ಅಂತ ದಯವಿಟ್ಟು. ಮತ್ತೆ ತುಂಬಾ ಜನ ಏನ್ ಮಾಡ್ತೀರಾ ಗೊತ್ತಾ, ಫಾರ್ ಎಕ್ಸಾಂಪಲ್ ಸುಮ್ಮನೆ ಹೇಳ್ತೀನಿ ನೋಡ್ಕೊಳ್ಳಿ. ಸೊ ಸೇಮ್ ಇದೇ ತರ ಸೆಟ್ ನನ್ನ ಹತ್ರ ಈ ಸೆಟ್ ಪ್ರೈಸ್ ಬಂದ್ಬಿಟ್ಟು thousand two hundred rupees plus free shipping ಆಗುತ್ತೆ. ಅಲ್ಲಿ ಬೇರೆ ಕಡೆ ಹೆಂಗ್ ಹಾಕ್ಬಿಡ್ತಾರೆ ಗೊತ್ತಾ, just five hundred eight hundred thousand ಹಿಂಗ್ ಹಾಕ್ಬಿಡ್ತಾರೆ. ಇವ್ರೇ ಅಂತ ಅನ್ಕೊಂಡ್ಬಿಡ್ತಾರೆ, ಓ ಇವ್ರದ ಇವ್ರದ ಇಷ್ಟೊಂದು ಕಾಸ್ಟ್ಲಿ ಇದೆ, ಇವ್ರದ ತುಂಬಾ ಕಮ್ಮಿ ಇದೆ, ಇಲ್ಲಿ ತಗೊಂಡ್ಬಿಡೋಣ ಅಂತ ಅನ್ಕೊಂಡ್ಬಿಟ್ಟು ನೀವು ತಗೊಳಕ್ ಹೋಗ್ತೀರಾ. ದುಡ್ಡು ಹಾಕೋರ್ಗು ಅಷ್ಟೇ, ಅವರು ಹಾ ಮೇಡಮ್ ಹಾಕಿ ಮೇಡಮ್, ಹೌದಾ ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ಆಮೇಲೆ ಮೂರ್ ನಾಮ ಹಾಕ್ಬಿಟ್ಟು ಕಳಿಸ್ಬಿಡ್ತಾರೆ. ಸೊ ಆ ತರ ದಯವಿಟ್ಟು ಮಾಡ್ಬೇಡಿ. ನನ್ಗೆ ರೀಸೆಂಟ್ ಆಗಿ ಒಂದು ಮೆಸೇಜ್ ಬಂದಿದ್ದು ಅಂತ ಹೇಳಿದ್ರೆ, ಸೊ ನಾನು ಸೆಟ್ ಕೂಡ ಇಲ್ಲೇ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಸೊ ನಾನು ನಿನ್ನೆ ವಿಡಿಯೋದಲ್ಲಿ ಇದನ್ನ ತೋರಿಸಿದೆ, ಸೀತಾರಾಮ ಸೆಟ್ ಅಂತ ಹೇಳ್ಬಿಟ್ಟು. ಸೊ ಇದರ ಪ್ರೈಸ್ ಬಂದು ಸೆವೆನ್ ಫಿಫ್ಟಿ ರುಪೀಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ತೋರಿಸಿದೆ. ಸೊ ಇದಕ್ಕೆ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸೇಮ್ ಸೆಟ್ಟಿಗೆ ಅವ್ರು ದುಡ್ಡನ್ನ ಹಾಕ್ಸ್ಕೊಂಡಿದ್ದಾರೆ. ಇದೇ ಸೇಮ್ ಸೆಟ್ಗೆ ದುಡ್ಡನ್ನ ಹಾಕ್ಸ್ಕೊಂಡಿದ್ದಾರೆ, ಫೈವ್ ಹಂಡ್ರೆಡ್ ರುಪೀಸ್ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಆಮೇಲೆ ಇನ್ಸ್ಟಾಗ್ರಾಮ್ ಅಲ್ಲೂ ಬ್ಲಾಕ್, ವಾಟ್ಸಪ್ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿದ್ರೆ ಅಲ್ಲೂ ಕೂಡ ಇಲ್ಲ, ಎಲ್ಲೂ ಇಲ್ಲ, ಬ್ಲಾಕ್ ಮಾಡಿದ್ದಾರೆ. ಗೈಸ್ ಫೈವ್ ಹಂಡ್ರೆಡ್ ರುಪೀಸ್ ಈ ಸೆಟ್ ಸಿಗೋದಿಲ್ಲ, ಇನ್ನು ನಿಮ್ಗೆ ಹೆಂಗೆ ಸೇಲ್ ಮಾಡಕ್ಕಾಗತ್ತೆ ಹೇಳಿ. ಸೊ ದುಡ್ಡು ಕಮ್ಮಿ ಇದೆ ಅಂತ ಹೋಗಿ ನೀವು ದಯವಿಟ್ಟು ಗುಂಡಿಗೆ ಬೀಳಕ್ ಹೋಗ್ಬೇಡಿ ಯಾರು ಕೂಡ ಅಷ್ಟೇ. ಆನ್ಲೈನ್ ಅಲ್ಲಿ ನಾವು ಸೋಷಿಯಲ್ ಮೀಡಿಯಾನ ಎಷ್ಟು ಚೆನ್ನಾಗಿ ಯೂಸ್ ಮಾಡ್ಕೋತೀವಿ, ನಾವು ಒಳ್ಳೆ ತರನು ಯೂಸ್ ಮಾಡ್ಕೋಬಹುದು, ಕೆಟ್ಟ ತರನು ಯೂಸ್ ಮಾಡ್ಕೋಬಹುದು, ಅದು ನಮ್ ನಮ್ಮ ಒಂದು ಡಿಸಿಷನ್ ಆಗಿರುತ್ತೆ. ಸೊ ಒಬ್ರಿಗೆ ದುಡ್ಡು ಹಾಕೋಕ್ಕಿಂತ ಮುಂಚೆ ದಯವಿಟ್ಟು ಯೋಚನೆ ಮಾಡಿ ದುಡ್ಡನ್ನ ಹಾಕಿ ಅಂತ ನಾನು ಮಾತ್ರ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ನಂಗಿನ್ನ ನೀಟಾಗಿ ಕ್ಲಿಯರ್ ಆಗಿ ಮಾತಾಡಕ್ ಆಗ್ತಿಲ್ಲ ಆಕ್ಚುಲಿ, ವಾಯ್ಸ್ನ ಫುಲ್ ಕಟ್ಕೊಂಡ್ಬಿಟ್ಟೈತಿ ಇಲ್ಲೆಲ್ಲಾನು ಕೂಡ. ಬಟ್ ನಾನು ಹೇಳ್ದೆ ಅರ್ಥ ಆಯ್ತು ಅಂತ ಅನ್ಕೋತೀನಿ. ನಂದು ಇರೋದು ಒಂದೇ ಅಕೌಂಟು Adya jewellery ಅಂತ, ಇದ್ರ ಬೇರೆ ಯಾವ್ದು ಅಕೌಂಟ್ ಇಲ್ಲ. ಅಂಡ್ ಇನ್ನೊಂದು ಹೇಳ್ಬೇಕು ಗೈಸ್, ಇನ್ನೊಂದು ಖುಷಿ ವಿಚಾರ ಏನಪ್ಪಾ ಅಂತ ಅಂದ್ರೆ, ನನ್ಗೆ ಆಲ್ರೆಡಿ ಇವಾಗ ಇನ್ನು ಹಂಡ್ರೆಡ್ ಮೆಂಬರ್ಸ್ ಆದ್ರೆ ಟೆನ್ ಕೆ ಫಾಲೋವರ್ಸ್ ಆಗ್ತಾರೆ. ಸೀರಿಯಸ್ ತುಂಬಾ ಕಷ್ಟಪಟ್ಟಿದ್ದೀನಿ, waiting for ten K followers. ಸಿಕ್ಕಾಪಟ್ಟೆ ಖುಷಿ ಆಗಿದೆ ನಿಜವಾಗ್ಲೂ ನಂಗಂತೂ. Waiting for ten K followers, ಇದೆಲ್ಲ ಕೂಡ ನಿಮ್ಮಿಂದಾನೆ. ಅಂಡ್ ಇವತ್ತಿನ ಕಲೆಕ್ಷನ್ಸ್ ನಾನು ಕಾಂಬೋ ಜ್ಯುವೆಲ್ರಿನ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ. ಆಲ್ರೆಡಿ ಫೈವ್ ಮಿನಿಟ್ಸ್ ನಾನು ಇದೇ ಹೇಳಿದ್ದಾಗೋಯ್ತು. ಓಕೆ, ಕಾಂಬೋ ಜ್ಯುವೆಲ್ಸ್ ಅಂತ ತೋರಿಸ್ಬೇಕು ಅಂತ ಅನ್ಕೊಂಡಿದೀವಿ. ಸೊ ಬನ್ನಿ, ಯಾವ ಥರ ಕಾಂಬೋ ಜ್ಯುವೆಲ್ಸ್ ಎಲ್ಲ ಕೂಡ ನಿಮಗೆ ತೋರಿಸ್ತೀನಿ. This beautiful ಆಗಿರುವಂತಹ ಕಾಂಬೋ ಸೆಟ್ಟು ನೀವು ನೋಡ್ತಾ ಇದ್ದೀರಲ್ವಾ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ತುಂಬಾನೇ ಹೈ ಡಿಮ್ಯಾಂಡಿಂಗ್ ಸೆಟ್ ಅಂತಾನೆ ಹೇಳ್ಬೋದು ಇದು. Because ತುಂಬಾ ಜನ ರೀಸ್ಟಾಕ್ ಆಗೋದಕ್ಕೆ ವೆಯ್ಟ್ ಮಾಡ್ತಿದ್ದಂತಹ ಸೆಟ್ಟು. ಕ್ವಾಲಿಟಿ ನೋಡ್ಬೋದು, ಯಾವುದೇ ತರ ಕ್ವಾಲಿಟಿ ನಿಮಗೆ ಚೇಂಜ್ ಆಗಿಲ್ಲ, ಅದೇ ಕ್ವಾಲಿಟಿ ಅದೇ ಡಿಸೈನ್ ಅಲ್ಲಿ ಮೇಂಟೈನ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಅಂಡ್ ಲಾಂಗ್ ಹಾರಂ ಬೇಕಾದ್ರೆ ನಿಮಗೆ ಸಪ್ರೇಟ್ ಆಗಿ ಸಿಗುತ್ತೆ, ಅಥವಾ ಶಾರ್ಟ್ ನೆಕ್ ಪೀಸ್ ಬೇಕಾದ್ರೆ ನಿಮಗೆ ಸಪ್ರೇಟ್ ಆಗಿ ಸಿಗುತ್ತೆ. ಅಂಡ್ ಕಾಂಬೋ ಬೇಕಾದ್ರೆ ನಿಮಗೆ ಕಾಂಬೋ ಕೂಡ ಸಿಗುತ್ತೆ. ಸೊ ನೋಡ್ತಾ ಇರ್ಬೋದು, ನಿಮಗೆ ಲಕ್ಷ್ಮಿ ಡಿಸೈನ್ ಬರುತ್ತೆ, ಎರಡು ಸೈಡ್ ಕೂಡ ಆನೆ ಡಿಸೈನ್ ಬರುತ್ತೆ. ಅಂಡ್ ಇಲ್ಲಿ ಬಂದ್ಬಿಟ್ಟು ನಿಮಗೆ mix ruby and green mix ಅಲ್ಲಿ ಡಿಸೈನ್ ಬರುತ್ತೆ. ಎರಡು ಹತ್ರನೂ ಕೂಡ ಅದೇ ತರನೇ ಬರುತ್ತೆ. ತುಂಬಾ ಪ್ರೀತಿ ಆಗಿದೆ ಕಾಂಬೋ ಅಂತೂ, ತುಂಬಾನೇ ಚೆನ್ನಾಗಿದೆ. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ, ಸೊ ಇಯರಿಂಗ್ಸ್ ಕೂಡ ತುಂಬಾ ಪ್ರಿಟಿ ಆಗಿದೆ ಇದರಲ್ಲಿ. So bunch of gold beads ಇರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಅಂಡ್ ಈ ಹೋಲ್ ಸೆಟ್ ಕಾಂಬೋ ಪ್ರೈಸ್ ಬಂದು ನಿಮಗೆ ತೌಸಂಡ್ ತ್ರೀ ಫಿಫ್ಟಿ ರುಪೀಸ್, ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಅಂಡ್ ನಿಮ್ಗೆ ನಮ್ಗೆ ಫುಲ್ ಕಾಂಬೋ ಬೇಡ ಮ್ಯಾಮ್, ನಮ್ಗೆ ಸಪ್ರೇಟ್ ಆಗಬೇಕು ಅನ್ನೋ ತರ ಆಯ್ತು ಅಂದ್ರೆ ನಿಮ್ಗೆ ಈ ಒಂದು ಲಾಂಗ್ ಹಾರಂ ವಿತ್ ಜುಮ್ಕಾ ತ್ರಿಬಲ್ ನೈನ್ ಅಂದ್ರೆ ನಿಯರ್ಲಿ ತೌಸಂಡ್ ರುಪೀಸ್ ಆಗುತ್ತೆ. ಅಂಡ್ ನಿಮ್ಗೆ ಬರೀ ನೆಕ್ ಪೀಸ್ ಮಾತ್ರ ಬೇಕು, ಸೊ ನಿಮ್ಗೆ ನೆಕ್ ಪೀಸ್ ಸಪ್ರೇಟ್ ಆಗಿ ಬೇಕು ಅಂದ್ರೆ ನೆಕ್ ಪೀಸ್ ಮತ್ತೆ ಜುಮ್ಕಾ ಪ್ರೈಸ್ ಬಂದ್ಬಿಟ್ಟು ಸಿಕ್ಸ್ ನೈಂಟಿ ನೈನ್ ರುಪೀಸ್ ಆಗುತ್ತೆ. ನಿಮ್ಗೆ ಸಪ್ರೇಟ್ ಆಗಿ ಸಪ್ರೇಟ್ ಆಗಿ ತಗೋತೀವಿ ಅಂತ ಅಂದ್ರೆ ತೌಸಂಡ್ ಸೆವೆನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ನಾನು ಹೇಳ್ತಾನೆ ಇರ್ತೀನಿ ನಿಮ್ಗೆ, ನೀವು ಸಿಂಗಲ್ಸ್ ತಗೊಳೋದಕ್ಕಿಂತ ಕಾಂಬೋ ತಗೊಂಡ್ರೆ ಬೆಸ್ಟ್ ಅಂತ ಹೇಳ್ಬಿಟ್ಟು. ನೀವೀಗ ನಮ್ಮ ಹತ್ರ ಕೇಳ್ಬೋದು, ಯಾಕೆ ಮ್ಯಾಮ್ ಅದಕ್ಕೆ ತ್ರೀ ಹಂಡ್ರೆಡ್ ರುಪೀಸ್ ಜಾಸ್ತಿ ಅಂತ. ಅದು ವೆಂಡರ್ ಮ್ಯಾನುಫ್ಯಾಕ್ಚರ್ ಸೈಡ್ ಇಂದ ಮಾಡಿರ್ತಾರೆ. ಸೊ ಅವ್ರು ಏನ್ ಪ್ರೈಸ್ ಅಲ್ಲಿ ನಮಗ್ ಕೊಡ್ತಾರೆ ನಾವ್ ಅದೇ ಪ್ರೈಸ್ ಅಲ್ಲಿ ಕೊಡಕ್ಕಾಗತ್ತೆ ಅಲ್ವಾ? ಸೊ ಬೆಸ್ಟ್ ನೀವು ಕಾಂಬೋ ತಗೊಂಡ್ರೆ ಬೆಸ್ಟ್ ಅಂತ ಹೇಳ್ತೀನಿ. ಇದು ಬಂದ್ಬಿಟ್ಟು ನಿಮಗೆ ಪ್ಯೂರ್ ಅಲ್ಲಿ ಮ್ಯಾಟ್ ಗೋಲ್ಡ್ ಅಲ್ಲಿ ಬರುತ್ತೆ ಇದು ಫಿನಿಶಿಂಗ್. ಅಥವಾ ಕೆಲವೊಬ್ಬರಿಗೆ ಆಂಟಿಕ್ ಇಷ್ಟ ಆಗುತ್ತೆ. ಸೊ ನಿಮ್ಗೆ ಆಂಟಿಕ್ ಅಲ್ಲಿ ಬೇಕು ಅಂದ್ರೆ ಅದನ್ನು ಕೂಡ ಸಿಗುತ್ತೆ. ಸೊ ಇದು ಬ್ಲಾಕ್ ಅಂತ ಕೆಲವ್ರು ಅನ್ಕೋತಾರೆ, ಇಲ್ಲ ಇದು ಆಕ್ಚುಲಿ ಆಂಟಿಕ್. ನೋಡಿ ಈ ತರ ಆಂಟಿಕ್ ಅಲ್ಲಿ ಸಿಗುತ್ತೆ. ಇದಕ್ಕೆ ಜುಮ್ಕಾ ಚೇಂಜ್ ಬರುತ್ತೆ, ಪ್ರೈಸ್ ಸೇಮ್ ಏನೇ ತೌಸಂಡ್ ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ. ಕ್ವಾಲಿಟಿ ಸೇಮ್ ಬರುತ್ತೆ, ಬಟ್ ಏನು ಕೋಟಿಂಗ್ ಕೊಟ್ಟಿರ್ತಾರಲ್ವಾ, ಇದಕ್ಕೆ ಮ್ಯಾಟ್ ಅಲ್ಲಿ ಕೊಟ್ಟಿರ್ತಾರೆ, ಇದಕ್ಕೆ ಬಂದ್ಬಿಟ್ಟು ಆಂಟಿಕ್ ಅಲ್ಲಿ ಕೊಟ್ಟಿರ್ತಾರೆ, ಅಷ್ಟೇ ಡಿಫ್ರೆನ್ಸ್. ಎಲ್ಲ ಸೇಮ್, ಕ್ವಾಲಿಟಿ ಎಲ್ಲ ಸೇಮ್ ಬರುತ್ತೆ. ಸೊ ಬ್ರೈಡ್ ಗಳೆಲ್ಲ ಈ ತರದ ಜಾಸ್ತಿ ಚೂಸ್ ಮಾಡ್ತಾರೆ. ಸೊ ಅವ್ರವ್ರು ಸ್ಯಾರಿಗೆ ಯಾವ ತರ ಮ್ಯಾಚ್ ಆಗುತ್ತೆ ಅದನ್ನ ನೋಡಿ ಅವರು ಚೂಸ್ ಮಾಡ್ಕೋತಾರೆ. ಸೊ ನಿಮ್ಗೂ ಅಷ್ಟೇ, ನೀವ್ ಯಾವ್ದು ಬೇಕೋ ನೋಡಿ ಚೂಸ್ ಮಾಡ್ಕೊಳ್ಳಿ. ತುಂಬಾ ಜನಕ್ಕೆ ಕೃಷ್ಣ ತುಂಬಾ ಪ್ರಿಯ ಪ್ರಿಯವಾದಂತಹ, ತುಂಬಾ ಜನಕ್ಕೆ ಕೃಷ್ಣ ತುಂಬಾನೇ ಪ್ರಿಯವಾದಂತಹ ದೇವರು. ಇವನ್ ನಾನು ಕೂಡ ಅಷ್ಟೇ ಜಗನ್ನಾಥಕ್ಕೆ ಹೋಗ್ಬೇಕು ಅಂದ್ರೆ ತುಂಬಾನೇ ಆಸೆ ಇಟ್ಕೊಂಡಿದೀನಿ. ಏನಪ್ಪಾ ಇವರು jewellery ಬದಲಿಗೆ ಕೃಷ್ಣ ಅಂತ ಹೇಳೋದು ನೋಡ್ತಿದ್ದೀರಾ? ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ ನಿಮ್ಗೆ ನಾನು ಬ್ಯೂಟಿಫುಲ್ ಆಗಿರುವಂತಹ ಕೃಷ್ಣ ಪೆಂಡೆಂಟ್ ಇರುವಂತಹ jewellery ತಂದಿದ್ದೀನಿ. ಇದೊಂದು ತುಂಬಾನೇ ಪ್ರಿಟಿ ಆಗಿದೆ, ತುಂಬಾ ಪ್ರಿಟಿ ಎಷ್ಟ್ ಅಂತಾನೆ ಹೇಳ್ಬೋದು. ಎಷ್ಟು ನೀಟಾಗಿ ಇಲ್ಲಿ ಆ, ಶಂಕು ಒಳಗಡೆ ಕೃಷ್ಣ ಇರೋ ತರ ಫಿನಿಶಿಂಗ್ ನ ಕೊಟ್ಟಿದ್ದಾರೆ, ಡಿಸೈನ್ ನ ಮಾಡಿದ್ದಾರೆ ಅಂದ್ರೆ ಸಖತ್ತಾಗಿದೆ. ಇಲ್ಲಿ ಸೈಡ್ ಅಲ್ಲಿ ನವಿಲಿನ ಡಿಸೈನ್ ಬರುತ್ತೆ. ಅಂಡ್ ಇಲ್ಲಿ ಲಾಸ್ಟ್ ಅಲ್ಲಿ bunch of white and gold pearls ಬಂದಿರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಸೇಮ್ ನೆಕ್ ಪೀಸ್ ಅಲ್ಲಿ ಕೂಡ ಅಷ್ಟೇ ಅದೇ ತರ ಕೃಷ್ಣ ಆಗಿರ್ಬೋದು. ಈ ಒಂದು ಡಿಸೈನ್ ಕ್ವಾಲಿಟಿ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಅಂಡ್ ಈ ಒಂದು ಹಾರಂ ಅಂತೂ ಎಸ್ಪೆಷಲಿ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಗೈಸ್. ಈ ಒಂದು ಬ್ಯೂಟಿಫುಲ್ ಕಾಂಬೋ ಅಂತಾನೆ ಹೇಳ್ಬೋದು, ಸಖತ್ತಾಗಿದೆ. ಅಂಡ್ ಇದಕ್ಕೆ ಇಯರಿಂಗ್ಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಇಯರಿಂಗ್ಸ್ ಅಲ್ಲೂ ಕೂಡ ಅಷ್ಟೇ ಅದೇ ತರ ಪುಟಾಣಿಯಾಗಿ ಕೃಷ್ಣ ಬಂದಿದೆ. ಸೊ ಸಕ್ಕತ್ತಾಗಿ ಕಾಣಿಸುತ್ತೆ. ಈ ಒಂದು ಹೋಲ್ ಸೆಟ್ ತುಂಬಾ ಅಲ್ಟಿಮೇಟ್ ಆಗಿ ಕಾಣಿಸುತ್ತೆ, ತುಂಬಾ ಪ್ರಿಟಿಯಾಗಿ ಕಾಣಿಸುತ್ತೆ. ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ, ಅಷ್ಟು ಚೆನ್ನಾಗಿದೆ. ಅಂಡ್ ಈ ಒಂದು ಕಾಂಬೋ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಒನ್ ಜೀರೋ ಡಬಲ್ ನೈನ್, ಸಾವಿರದ ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್. ವಾವ್, ಈ ಕಾಂಬೋ ಅಂತೂ ನಿಜವಾಗೂ ತುಂಬಾ ಚೆನ್ನಾಗಿದೆ. ಬಟ್ ನನ್ನ ವಾಯ್ಸ್ ಚೆನ್ನಾಗಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ವಾಯ್ಸ್ ಚೆನ್ನಾಗಿಲ್ಲ ಅಂತಾನೆ ಇಷ್ಟು ದಿವಸ ವಿಡಿಯೋ ಮಾಡ ಅದನ್ನ ಬಿಟ್ಬಿಟ್ಟಿದ್ದೆ. ಸೊ ಹಿಂಗೆ ಬಿಡ್ತಾವ್ರೆ ಮಂತ್ಲಿ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ಸುಮ್ಮನೆ ಮತ್ತೆ ಸ್ಟಾರ್ಟ್ ಮಾಡಿದೀನಿ. ಬಟ್ ನಿಮ್ಗೆ jewellery ನೋಡ್ತಾ ಇದ್ರೆ ಗೊತ್ತಾಗ್ತಿರ್ಬೋದು, ಜಸ್ಟ್ ವಾವ್ ಅನ್ನೋ ತರ ಇದೆ ಇದಂತೂ.
ಈ ಒಂದು ಗೋಲ್ಡ್ ಪಾಲಿಶ್ಗೆ ಈ ಒಂದು ವೈಟ್ ಸ್ಟೋನ್ ಏನು ವೈಟ್ ಬೀಡ್ಸ್ ಏನ್ ಬಂದಿದೆ, ಪರ್ಲ್ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಆ, ಇಲ್ಲಿ ಫುಲ್ಲು ನಿಮ್ಗೆ ಪಿಕಾಕ್ ಡಿಸೈನ್ ಬರುತ್ತೆ ಅಂಡ್ ಇಲ್ಲಿ ಲಕ್ಷ್ಮಿ ಡಿಸೈನ್ ಬರುತ್ತೆ. ಆ, ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ಎಲಿಫೆಂಟ್ ಮೇಲೆ ಒಂದು ಡ್ಯಾನ್ಸ್ ಮಾಡ್ತಿರ್ತಾರ ಐಡಾಲ್ ಡಿಸೈನ್ ಕೂಡ ಬರುತ್ತೆ. ತುಂಬಾ ಪ್ರಿಟಿ ಆಗಿದೆ. ಇದನ್ನ ಮುಹೂರ್ತಂ ಡಿಸೈನ್ ಅಂತ ಹೇಳ್ಬಿಟ್ಟು ಕರೀತಾರೆ. Because ನೀವು ನೋಡಿರ್ಬೋದು ಈ ತರ ಒಂದು ಡಿಸೈನ್ಸ್ ನಿಮ್ಗೆ ಲಗ್ನ ಪತ್ರಿಕೆ ಇನ್ ಮೀನ್ಸ್ ಇನ್ವಿಟೇಷನ್ ಕಾರ್ಡ್ಗಳಲ್ಲಿ ಹಾಕಿರ್ತಾರೆ. ಸೊ ಆ ತರ ಒಂದು ಡಿಸೈನ್ ನ ಈ ಒಂದು ಕಾಂಬೋಗಳಲ್ಲಿ ಅಪ್ಲೈ ಮಾಡಿರೋದ್ರಿಂದ ಇದನ್ನ ಮುಹೂರ್ತಂ ಡಿಸೈನ್ ಅಂತ ಹೇಳ್ಬಿಟ್ಟು ಕರೀತಾರೆ. ಅಂಡ್ ಇಯರಿಂಗ್ಸ್ ಅಲ್ಲಿ ಕೂಡ ಅಷ್ಟೇ, ಎಷ್ಟು ಚೆನ್ನಾಗಿ ಎಷ್ಟು ಚಿಕ್ಕದಾಗಿ ಚಿಕ್ಕದಾಗಿ ಲಕ್ಷ್ಮಿ ಕೂಡ ಬಂದಿದೆ. ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ. ಅಂಡ್ ಈ ವೈಟ್ ಪರ್ಲ್ಸ್ ಅನ್ನೋದಕ್ಕೆ ಎಕ್ಸ್ಟ್ರಾ ಲುಕ್ ನ ಕೊಡ್ತಾ ಇದೆ ಅಂತಾನೆ ಹೇಳ್ಬೋದು. ಅಷ್ಟು ಪ್ರಿಟಿಯಸ್ಟ್ ಆಗಿದೆ. ಅಂಡ್ ಈ ಒಂದು ಹೋಲ್ ಸೆಟ್ ನ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ತೌಸಂಡ್ ಹಂಡ್ರೆಡ್ ರುಪೀಸ್, ಸಾವಿರದ ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ this beautiful ಆಗಿರುವಂತಹ ನಕ್ಷಿ ಡಿಸೈನ್ ಕಾಂಬೋ ತುಂಬಾ ಚೆನ್ನಾಗಿದೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಕ್ವಾಲಿಟಿ ಆಗಿದೆ ಅಂದ್ರೆ ಇದಂತೂ ತುಂಬಾ ಕ್ವಾಲಿಟಿ ಸಕ್ಕತ್ತಾಗಿದೆ. ಫುಲ್ಲು ನಕ್ಷಿ ಡಿಸೈನ್ ಸಿಗುತ್ತೆ ನಿಮ್ಗೆ ಇಲ್ಲಿ. ಬ್ಯಾಕ್ ಸೈಡ್ ಕೂಡ ಇದೇ ತರದ ಡಿಸೈನ್ ಬರುತ್ತೆ. ಅಂಡ್ ಇಲ್ಲಿ ನಿಮ್ಗೆ ಎಷ್ಟು ನೀಟಾಗಿ ಲಕ್ಷ್ಮಿ ಫಿನಿಶ್ ಸಾರಿ ಲಕ್ಷ್ಮಿ ಡಿಸೈನ್ ನ ಮ್ಯಾಟ್ ಫಿನಿಶಿಂಗ್ ಅಲ್ಲಿ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ. ಇಲ್ಲಿ ಚಂದ್ರ ಟೈಪ್ ಅಲ್ಲಿ ಡಿಸೈನ್ ಬರುತ್ತೆ ಅಂಡ್ ಇಲ್ಲಿ ಫ್ಲವರ್ ಟೈಪ್ ಅಲ್ಲಿ ಬರುತ್ತೆ. ಸಕ್ಕತ್ತಾಗಿದೆ. ಇಲ್ಲಿ ಬಂಚ್ ಆಫ್ ಗೋಲ್ಡನ್ ಬೀಡ್ಸ್ ಇರೋದ್ರಿಂದ ತುಂಬಾ ಪ್ರೀತಿಯಾಗಿ ಕಾಣಿಸುತ್ತೆ. ಅಂಡ್ ನಿಮಗೆ ಶಾರ್ಟ್ ನೆಕ್ ಪೀಸ್ ಕೂಡ ಅದೇ ತರನೇ ಇರುತ್ತೆ. ಅಂಡ್ ಇಯರಿಂಗ್ಸ್ ಬಂದ್ಬಿಟ್ಟು ಜುಮ್ಕಾ ಬರ್ತದೆ, ಲಕ್ಷ್ಮಿ ಜುಮ್ಕಾ ಬರುತ್ತೆ. ಅಂಡ್ ಈ ಹೋಲ್ ಸೆಟ್ ತುಂಬಾನೇ ಪ್ರೀತಿ ಆಗಿದೆ. ತುಂಬಾನೇ ಒಳ್ಳೆ quality, first and premium quality ಅಂತಾನೆ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಇದು. ಅಂಡ್ ಈ ಒಂದು ಕಾಂಬೋ ಪ್ರೈಸ್ ಬಂದ್ಬಿಟ್ಟು thousand two hundred rupees free shipping ಆಗುತ್ತೆ ನಿಮ್ಗೆ. ಇದರಲ್ಲಿ ಹೆಂಗಪ್ಪ ಅಂದ್ರೆ ತುಂಬಾ ಸಿಂಪಲ್ ಆಗಿದೆ ಇದು. ಬೇಕಾದ್ರೆ ಒಂದು ಹಾರಂ ಯೂಸ್ ಮಾಡ್ತೀವಿ ಅಂದ್ರೆ ಇದನ್ನ ಅದು ಹಾಕೋಬಹುದು, ಅಥವಾ ಕಾಂಬೋ ಬೇಕಾದ್ರೂ ಹಾಕೋಬಹುದು. ಇವಾಗ ನನ್ನ ಹತ್ರ ಕೇಳ್ಬೇಡಿ ಮ್ಯಾಮ್ ಬರೀ ಹಾರಂ ಮಾತ್ರ ಕೊಡ್ತೀರಾ ಅಂತ ಹೇಳ್ಬಿಟ್ಟು. ನೋ, ಇದು ಕಾಂಬೋ ನೀವು ತಗೊಂಡ್ಬಿಟ್ಟು ಯಾವ್ದನ್ನ ಯಾವಾಗ ಬೇಕಾದ್ರೂ ಸೆಟ್ ಮಾಡ್ಕೋಬಹುದು. ನಿಮ್ಮ ಇಷ್ಟ, ನಿಮ್ಮ ವೆಕೇಶನ್ಸ್ಗೆ ತಕ್ಕನಾಗಿ ನಿಮ್ಗೆ ಗ್ರ್ಯಾಂಡ್ ಬೇಕಾ ಸಿಂಪಲ್ ಬೇಕಾ ಈ ತರ ನೋಡ್ಬಿಟ್ಟು ನೀವು ಸೆಟ್ ಮಾಡ್ಕೋಬಹುದು. ತುಂಬಾ ಪ್ರಿಟಿ ಆಗಿದೆ. Thousand two hundred rupees free shipping ಆಗುತ್ತೆ. ಇವತ್ತು ಏನೆಲ್ಲ ಕಲೆಕ್ಷನ್ಸ್ ನ ತೋರಿಸ್ತೆ ನಿಮ್ಗೆ ಎಲ್ಲಾ ಕಲೆಕ್ಷನ್ಸ್ I hope ಇಷ್ಟ ಆಗಿದೆ ಅಂತ ಅನ್ಕೋತೀವಿ. ಎಲ್ಲ ಕೂಡ ಪ್ರೀಮಿಯಂ ಕ್ವಾಲಿಟಿ ಕಲೆಕ್ಷನ್ಸ್ ಆಗಿರುತ್ತೆ. ನಿಮ್ಗೆ ಯಾವ್ದಾದ್ರು ಶಾಪಿಗೆ ವಿಸಿಟ್ ಮಾಡಬೇಕು ಅಂದ್ರೆ ಖಂಡಿತವಾಗೂ ನೀವು ಇಲ್ಲೂ ಬಂದು ವಿಸಿಟ್ ಮಾಡ್ಬೋದು. ಅಂಡ್ ಆಲ್ಸೋ ನಿಮ್ಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಸಾಕಷ್ಟು ಕಲೆಕ್ಷನ್ಸ್ ನಿಮ್ಗೆ ಅಲ್ಲೂ ಕೂಡ ಸಿಗುತ್ತೆ. ಅದರ ಲಿಂಕ್ ಬಂದ್ಬಿಟ್ಟು ನಿಮ್ಗೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸಿಗುತ್ತೆ, ಅಥವಾ Adya jewellery ಅಂತ ಟೈಪ್ ಮಾಡಿದ್ರೆ ನಿಮ್ಗೆ ಅಲ್ಲೂ ಕೂಡ ಸಿಗುತ್ತೆ. ಇಲ್ಲಿ ಬರ್ತಿದೆಯಲ್ಲ ಲೋಗೋ, ಇದು ನನ್ನ ಒರಿಜಿನಲ್ ಲೋಗೋ ಆಗಿರುತ್ತೆ. ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್ ಬಾಯ್.